ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome to my channel. ಯಾರ್ಯಾರು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಅದೇ ರೀತಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಆ, ಇವತ್ತು ನಾನು ಬಂದಿರೋ ಪ್ಲೇಸು ಹೆಬ್ರಿ ಹತ್ತಿರದಲ್ಲಿರೋ ಒಂದು ಪ್ಲೇಸಿಗೆ ಬಂದಿದ್ದೀನಿ, ಕ್ಲಿಯಾಟ್ ಕಾರ್ಟ್ ಅಂತ ಹೇಳಿ. ಆ, ಅನಂತ ಭವನ ಹೋಟೆಲ್ನ ಹತ್ತಿರದಲ್ಲೇ ಇದೆ. ಯಾರಿಗಾದರೂ ಈ ಲೊಕೇಶನ್ ಬೇಕಂತ ಹೇಳಿದರೆ ಗೂಗಲಲ್ಲಿ ಸರ್ಚ್ ಮಾಡ್ಬೋದು. ಸರ್ಚ್ ಮಾಡಿ ಸಿಗುತ್ತೆ ನಿಮಗೆ. ಇವ್ರದ್ದು ಬ್ರ್ಯಾಂಚ್ ಉಡುಪಿಯಲ್ಲಿ ಕೂಡ ಒಂದು ಇದೆ, ಅಲ್ಲಿ ಕೂಡ ನೀವು ವಿಸಿಟ್ ಮಾಡ್ಬೋದು. ಯಾವುದೇ ರೀತಿಯಾದ ಮಣ್ಣಿನಿಂದ ಮಾಡಿರುವಂಥ ಐಟಮ್, ಅಂದರೆ ಕ್ಲೇಯಲ್ಲಿ ಮಾಡಿರುವಂಥ ಐಟಮ್ ಯಾರಿಗಾದರೂ ಬೇಕಾದರೆ ಅಲ್ಲಿ ಸಿಗುತ್ತೆ. ಸೊ ನೋಡಿ, ನಾವಿವಾಗ ಗ್ರೌಂಡ್ ಫ್ಲೋರಲ್ಲಿ ಅವ್ರದ್ದು ಶಾಪ್ ಇರೋದು. ಸೊ ಅಲ್ಲಿ ಬಂದೆ ನೋಡಿ. ಎಂಟ್ರಿ ಆಗಬೇಕಾದ್ರೆ ಈ ವ್ಯೂ ಅಲ್ಲ, ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬ ಚೆಂದ ಇದೆ ಪ್ಲೇಸ್ ಮಾತ್ರ. ಎಂತೆಲ್ಲ ವೆರೈಟೀಸ್ ಬೇಕು ನೋಡಿ ನಿಮಗೆ, ಎಲ್ಲ ವೆರೈಟೀಸ್ ಇಲ್ಲಿ ಸಿಗುತ್ತೆ. ಧಾರಾಳವಾಗಿ ಇಲ್ಲಿ ಬರ್ಬೋದು, ಯಾವ ಹೆಸಿಟೇಷನ್ ಕೂಡ ಇಡಬೇಕಂತೇನಿಲ್ಲ. ಹೆಸಿಟೆಂಟ್ ಮಾಡದೆ ಈ ಪ್ಲೇಸಿಗೆ ಬರ್ಬೋದು ನೀವು. ನೋಡಿ, ಇದೊಂದು ನೋಡಿ, ಇದೆಷ್ಟು ಡೀಟೇಲ್ ಆಗಿ ಮಾಡಿದ್ದಾರೆ ಅಂತ ನೋಡಿ ಅನ್ಸುತ್ತೆ ಅಲ್ಲ. ಇದೆಲ್ಲ ನೀವು ಲೋಕಲ್ ಶಾಪ್ಸ್ಗಳಲ್ಲೂ ಕೂಡ ನೋಡಿರ್ಬೋದು, ಮಣ್ಣಿನಲ್ಲಿ ಮಾಡಿರುವಂಥ ಇದು. ನನಗೆ ಬೇರೆ ಪ್ಲೇಸಲ್ಲಿ ಗೊತ್ತಿಲ್ಲ. ನಮ್ಮ ಕಡೆ ಎಲ್ಲ ರೋಡ್ ಸೈಡಲ್ಲಿ ಕೂಡ ಕೆಲವರು ಮ್ಯಾಂಗ್ಳೂರ್ ಸೈಡ್ ಅಥವಾ ಉಡುಪಿ ಹೈವೇ, ಉದ್ಯಾವರ ಹೈವೇ ಆ ಕಡೆ ಹೋಗಬೇಕಾದ್ರೆ, ಕದ್ರಿ ಸೈಡೆಲ್ಲ ಹೋಗಬೇಕಾದ್ರೆ ರೋಡ್ ಸೈಡಲ್ಲೆಲ್ಲ ಮಾರ್ಕೊಂಡಿರ್ತಾರೆ, ನೋಡಿರ್ಬೋದು ಈ ಕಡೆಯವರು. ನನಗೆ ಬೇರೆ ಕಡೆ ನನಗೆ ಅಷ್ಟು ಗೊತ್ತಿಲ್ಲ, ಸೊ ಹಾಗಾಗಿ ನಾನು ಬೇರೆ ಕಡೆ ಬಗ್ಗೆ ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ನಾನಿದು ಫಸ್ಟ್ ಟೈಮ್ ಈ ಶಾಪಿಗೆ ವಿಸಿಟ್ ಮಾಡೋದ್ರಿಂದ ಇದೆಲ್ಲ ತುಂಬ ವೆರೈಟೀಸ್ ಆಫ್ ಥಿಂಗ್ಸ್ ಇದೆ. ನಾನಿದೆಲ್ಲ ಫಸ್ಟ್ ಟೈಮ್ ನೋಡ್ತಿರೋದು ಆ್ಯಕ್ಚುಲಿ ಹೇಳಬೇಕಂದ್ರೆ. ಇಷ್ಟೆಲ್ಲ ಥಿಂಗ್ಸ್ ಎಲ್ಲ ಮಣ್ಣಲ್ಲಿ ಮಾಡ್ತಾರೆ ಅಂತ ಹೇಳಿ ನನಗೆ ಗೊತ್ತಿರಲಿಲ್ಲ. ನಾನೇನೋ ಕೆಲವು ಐಟಮ್ಸ್ಗಳಿದ್ದ ಬಗ್ಗೆ ಮಾತ್ರ ನನಗೆ ನಾಲೆಜ್ ಇತ್ತು. ಸೊ ತುಂಬ ಚೆಂದ ಇದೆ ಅಲ್ಲ ನೋಡಿ, ಏನೆಲ್ಲ ಬೇಕು ಎಲ್ಲ ಟೈಪ್ ಇದಿದೆ. ಯಾರಿಗಾದರೂ ದೇವರದ್ದು ಮೂರ್ತಿ ಅಂದರೆ ಈ ಗಣೇಶನ ಮೂರ್ತಿ ಅಥವಾ ಕೃಷ್ಣನ ಮೂರ್ತಿ, ಯಾವುದೇ ರೀತಿಯದೊಂದು ಬೇಕಂತ ಹೇಳಿದರೆ ನೀವು ಇಲ್ಲಿ ಬಂದು ತಗೊಳ್ಬೋದು. ಅಂದರೆ ಸ್ಪೆಸಿಫಿಕ್ಕಾಗಿ ಕ್ಲೇಯಲ್ಲಿ ಮಾಡಿರುವಂಥದ್ದು ಬೇಕು ಅಂತ ಇದ್ದರೆ ಇಲ್ಲಿ ವಿಸಿಟ್ ಮಾಡಿದರೆ ನಿಮಗೆ ಸಿಗ್ತದೆ. ಅದೇ ರೀತಿ ನಿಮಗೆ ಏನಾದರೂ ಶೋ ಪೀಸಸ್ ಏನಾದರೂ ಇಡಬೇಕು ಮನೆಯಲ್ಲಿ ಅಂತ ಅನಿಸಿದರೆ ದಯವಿಟ್ಟು ಇಲ್ಲಿ ಮಾತ್ರ ವಿಸಿಟ್ ಮಾಡಿ. ನಿಮಗೆ ಡೆಫಿನೆಟ್ಲಿ ಆಗಿ ನಿಮಗೆ ಇಷ್ಟ ಆಗುತ್ತೆ ಇಲ್ಲಿ ಇರುವಂಥ ವಸ್ತುಗಳು. ನಿಮಗೆ ಯಾವ ಟೈಪ್ ಇದೆಲ್ಲ ಬೇಕು ಅಂತೇಳಿ ಅಂದ್ಕೊಂಡಿರ್ತೀರ ನೋಡಿ. ಆಲ್ಮೋಸ್ಟ್ ನಾನು ಇದು ವಿಡಿಯೋದಲ್ಲಿ ಕವರ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೀನಿ ತೋರಿಸ್ಲಿಕ್ಕೆ ನಿಮಗೆ.
ಇವಾಗ ನಾನಿರೋ ಮಾಡಿರೋದು ಉದ್ದೇಶನೇ ಅದೇ, ಯಾರಿಗಾದರೂ ಬೇಕು, ಯಾರಿಗಾದ್ರೂ ಸರ್ಚ್ ಮಾಡ್ತಾ ಇದ್ದರೆ ಕೆಲವ್ರಿಗೆ ಗೊತ್ತಿರೋದಿಲ್ಲ ಯಾವ ಪ್ಲೇಸಲ್ಲಿ ಇರ್ಬೋ ಇರುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಬೇರೆ ಬೇರೆ ಕಡೆ ಸರ್ಚ್ ಮಾಡ್ಲಿಕ್ಕೆ ಹೋಗ್ತಾರೆ. ಆದರೆ ಇಲ್ಲಿ ಇವರೇ ಮಾಡೋದು ಮಾಡ್ತಾರೆ ಅಂತ ಹೇಳಿ ನನಗೆ ಗೊತ್ತಿರೋದ್ರಿಂದ ನಾನು ಇಲ್ಲಿ ಬಂದು ನಿಮಗೆ ತೋರಿಸ್ತಿದ್ದೀನಿ. ಯಾರಿಗಾದ್ರೂ ಏನಾದರೂ ಬೇಕಂತ ಹೇಳಿದರೆ ದಯವಿಟ್ಟು ಇಲ್ಲಿ ಒಂದು ವಿಸಿಟ್ ಮಾಡಿ. ನಿಮಗೆ ನೀವು ಕೊಟ್ಟಿರೋ ಟೈಮಿಗೆ ಇಲ್ಲಿ ವಿಸಿಟ್ ಮಾಡಿರೋದಕ್ಕೆ ಮಾತ್ರ ಮೋಸ ಆಗಲಿಕ್ಕಿಲ್ಲ ನಿಮಗೆ ಮಾತ್ರ, ಅದಂತೂ ಗ್ಯಾರಂಟಿ. ನಾನು ಕೆಲವು ಐಟಮ್ಸ್ಗಳನ್ನು ಪರ್ಚೇಸ್ ಮಾಡಿದೆ, ಅಂದರೆ ನನಗೇನು ಮನೆಗೆ ಬೇಕು ಅಂಥದ್ದು ಮಾತ್ರ. ಮತ್ತು ನಾನು ಶೋ ಪೀಸನ್ನೆಲ್ಲ ಏನು ಪರ್ಚೇಸ್ ಮಾಡಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ಇವಾಗ ಗೊತ್ತು ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಹೊಸ್ತು ಮನೆ ಮಾಡಿರೋದಷ್ಟೇ. ಎಲ್ಲ ಸ್ಲೋಲಿ ಸ್ಲೋಲಿ ಎಲ್ಲ ಒಂದು ಒಂದೊಂದು ಸ್ವಲ್ಪ ಸ್ವಲ್ಪ ತಗೊಂಡೋಗಿ ಒಂದು ಸೆಟ್ ಮಾಡುವ ಅಂತ ಹೇಳಿ, ಎಲ್ಲ ಒಂದೇ ಸತಿ ಬೇಡ ಅಂತ. ಮುಂದೆ ನನಗೆ ಕೆಲವು ಪ್ಲ್ಯಾನ್ಸ್ ಇದೆ. ಸೊ ಹಾಗಾಗಿ ಸ್ವಲ್ಪ ಡಿಟೇಲಾಗಿ ನೋಡ್ತಿದ್ದೇನೆ, ಅಬ್ಸರ್ವ್ ಮಾಡ್ತಿದ್ದೀನಿ, ನನಗೇನಾದರೂ ಬೇಕಾ ಏನು ಎತ್ತ ಅಂತ ಹೇಳಿ. ನನಗೆ ಬೇಕಾಗಿರೋ ಅಂಥ ಐಟಮ್ಸ್ಗಳನ್ನು ಕೂಡ ನಾನು ಕ್ಲಿಕ್ ಮಾಡಿ ಇಟ್ಟಿದ್ದೀನಿ ಪಿಕ್ಚರ್ಸ್ನ, ಅದನ್ನು ಫ್ಯೂಚರಲ್ಲಿ ಬೇಕು ಅಂತ ಹೇಳಿ. ಸರ್ ಯಾರಿಗಾದರೂ ಬೇಕಂತ ಹೇಳಿದ್ರೆ ದಯವಿಟ್ಟು ವಿಸಿಟ್ ಮಾಡಿ ಆಯಿತಾ. ನಿಮ್ಗೆ ಯಾವ್ದು ಹತ್ತಿರ ಆಗುತ್ತೆ ಆ ಆ ಬ್ರ್ಯಾಂಚಿಗೆ ಹೋಗಿ ವಿಸಿಟ್ ಮಾಡಿ. ಅದೇ ರೀತಿ ಮನೆಗೆ ಯೂಸ್ ಮಾಡುವಂಥ ಐಟಮ್ಸ್ ಕೂಡ, ಖಾಲಿ ಶೋ ಪೀಸಾಗಿ ಅಂತಲ್ಲ, ಮನೆಗೆ ನಿಮಗೇನಾದರೂ ಅಡುಗೆ ಮಾಡಲಿಕ್ಕೆ ಬೇಕಾದ ವಸ್ತುಗಳು ಬೇಕಂತಾದರೂ ಕೂಡ ಇದೆ, ಅದನ್ನು ಕೂಡ ತಗೊಳ್ಬೋದು. ರೀಸನೇಬಲ್ ಪ್ರೈಸಲ್ಲಿದೆ ಆಯಿತಾ. ಕಾವಲಿ ಇರ್ಬೋದು, ಮಡಿಕೆ ಇರ್ಬೋದು, ಬೇರೆ ಬೇರೆ ಯಾವ ಪಾತ್ರೆ ಕೂಡ ಬೇಕಾದರೂ, ಅಂದರೆ ಮಣ್ಣಿಂದ ಮಾಡಿರುವಂಥದ್ದು ಇದೆ, ನೋಡ್ಬೋದು, ತಗೊಳ್ಬೋದು. ಸೊ ಮೊದಲಿನವರು ಜಾಸ್ತಿಯಾಗಿ ಮಣ್ಣಲ್ಲಿ ಮಾಡಿರುವಂಥ ಪಾತ್ರೆಗಳನ್ನು ಜಾಸ್ತಿ ಯೂಸ್ ಮಾಡ್ತಿದ್ರು, ಹಾಗಾಗಿ ಅವರ ಹೆಲ್ತ್ ಕೂಡ ಅಷ್ಟೇ ಒಳ್ಳೆಯದಿತ್ತು. ಇವಾಗೆಲ್ಲ ನಾವು ಬೇರೆ ಬೇರೆ ಐಟಮ್ಸ್ಗಳನ್ನೆಲ್ಲ ಹುಡುಕಿಟ್ಟಿದ್ದೇವೆ, ಅಂದರೆ ಅಲ್ಯೂಮಿನಿಯಂ ಪಾತ್ರೆ, ಸ್ಟೀಲ್ ಪಾತ್ರೆ ಅಂತೆಲ್ಲ ಹೇಳಿ, ನಾನ್ ಸ್ಟಿಕ್ ಅದು ಇದು ಅಂತ ಹೇಳಿ. ಸೊ ಹಾಗಾಗಿ ಇವಾಗಿನ ವ್ಯಕ್ತಿಗಳಿಗೆ, ಈಗಿನ ಮನುಷ್ಯರಿಗೆ ಆರೋಗ್ಯದ ಸಮಸ್ಯೆಗಳು ಕೂಡ ಜಾಸ್ತಿ ಆಗಿದೆ. ಮೊದಲಿನವರಿಗೆ ಅಷ್ಟೊಂದು ಇರಲಿಲ್ಲ. ಇಲ್ಲಿ ನೋಡಿ ಒಬ್ಬರು ಅಜ್ಜಿ ಅವರಲ್ಲಿ ಮಾಡ್ತಿದ್ದಾರೆ ಕೂತ್ಕೊಂಡು. ನಾನು ಬಂದಂಗಿಂದ ಅವ್ರನ್ನ ನೋಡ್ತಿದ್ದೀನಿ, ಅಲ್ಲೇ ಕೂತ್ಕೊಂಡು ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ. ಅವರೇನೋ ಬನಲೆ ಏನೋ ಮಾಡ್ತಾ ಇದ್ರ ಅಂತ ಕಾಣುತ್ತೆ. ಬನಲೆ ಅಂದರೆ ಕಾವಲಿ ಟೈಪಲ್ಲಿ ಒಂದು ಸ್ವಲ್ಪ ಇರುತ್ತೆ, ಗೊತ್ತಿರ್ಬೋದು ನನಗೆ, ಗೊತ್ತಿಲ್ಲ ನನಗೆ ಬೇರೆ ಲ್ಯಾಂಗ್ ಬೇರೆ ಯಾವ ಟೈಪಲ್ಲಿ ಹೇಳ್ತಾರೆ ಅಂತ ಅದಕ್ಕೆ. ಸೊ ನೋಡಿ, ಇದೆಲ್ಲ ಫ್ರೆಶ್ಶಾಗಿ ಮಾಡಿ ಇಟ್ಟಿರೋದು ಅವರು. ಸೊ ಅದನ್ನು ಕೂಡ ನಾನು ಕ್ಲಿಕ್ ಮಾಡಿದ್ದೀನಿ, ಪಿಕ್ಚರ್ಸನ್ನೆಲ್ಲ ವೀಡಿಯೋ ಕೂಡ ಮಾಡಿದ್ದೀನಿ. ಯಾರಿಗಾದರೂ ಬೇಕಾದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಆಯಿತಾ ಅವರಿಗೆ. ಸೊ ಆಯಿತು, ನಾನಿನ್ನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿರಿ ನನ್ನ ವೀಡಿಯೋಸಿಗೆ. Thank you, bye bye ಹಾಗೂ ಗುಡ್ ನೈಟ್.
ಹೋಗುವ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.